ಎಲ್ಲರಿಗೂ ನಮಸ್ಕಾರ, Renuka Mane Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ಆದಂತಹ ಡಿಶ್ನ ತೋರಿಸ್ತಾ ಇದ್ದೀನಿ. ಇದು ಅಲಸಂದಿ ಬೇಳೆನ ಉಪಯೋಗಿಸಿ ಮಾಡುವಂತಹ ವಡೆ. ಸಹಜವಾಗಿ ಉದ್ದಿನ ಬೇಳೆ ವಡೆ ಗೊತ್ತಿರುತ್ತೆ, ಬಟ್ ಇದು ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿ. ಬನ್ನಿ ಅದನ್ನು ಮಾಡೋ ಪ್ರೊಸೀಜರ್ ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಅಲಸಂದಿ ಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂರ ಐವತ್ತು ಗ್ರಾಮ್ ಮೆಜರಿಂಗ್ ಕಪ್ನಲ್ಲಿ ನಾನು ಮೂರು ಕಪ್ ಆಗುವಷ್ಟು ಅಲಸಂದಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗಾದರೆ ಮುಕ್ಕಾಲು ಕೆ ಜಿ ಆಗುವಷ್ಟು ಅಲಸಂದಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ನಾನು ನೂರು ಗ್ರಾಮ್ ಆಗುವಷ್ಟು ಉದ್ದಿನ ಬೇಳೆನ ಬೇರೆ ಪಾತ್ರೆಯಲ್ಲಿ ಅಳೆದು ಹಾಕ್ಕೊಳ್ತಾ ಇದ್ದೀನಿ. ಅಲಸಂದಿ ಬೇಳೆನ ಕ್ಲೀನಾಗಿ ತೊಳೆದ್ಬಿಟ್ಟು ಅದು ಮುಳುಗುವಷ್ಟು ನಾನು ನೀರು ಹಾಕಿ ಇಡ್ತಾ ಇದ್ದೀನಿ. ಇದನ್ನು ಎರಡರಿಂದ ಮೂರು ಸರಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಒಂಥರ ಸ್ಮೆಲ್ ಬರುತ್ತೆ. ಸೊ ನೀವು ವಾಶ್ ಮಾಡಬೇಕಾದ್ರೆ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಯಾವುದೇ ರೀತಿಯ ಸ್ಮೆಲ್ ಬರಲ್ಲ. ವಾಶ್ ಮಾಡೋದು ಆದಮೇಲೆ ನೀವು ಅದಕ್ಕೆ ಸಾಕಾಗುವಷ್ಟು ನೀರು ಹಾಕಿ ಇಡಬೇಕಾಗುತ್ತೆ. ಇನ್ನೊಂದು ಪಾತ್ರೆಯಲ್ಲಿ ನಾನು ಉದ್ದಿನ ಬೇಳೆ ತೊಗೊಂಡಿರೋದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಎರಡು ಮೂರು ಸರಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಇದಾದಮೇಲೆ ಅದು ಮುಳುಗುವಷ್ಟು ನಾನು ನೀರು ಹಾಕ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇವೆರಡನ್ನೂ ಒಟ್ಟಿಗೆ ನೆನೆ ಹಾಕೋಕೆ ಹೋಗ್ಬಿಡಿ, ಇದೇ ರೀತಿಯಾಗಿ ಸಪ್ರೇಟ್ ಸಪ್ರೇಟಾಗಿಯೇ ನೆನೆ ಹಾಕೋಬೇಕಾಗುತ್ತೆ. ಇವೆರಡನ್ನೂ ಹಾಗೆ ಓವರ್ ನೈಟ್ ಸೋಕಾಗಕ್ಕೆ ಬಿಡೋಣ. ಇವಾಗ ನಾನು ನೈಟ್ ಪೂರ್ತಿ ನೆನೆಸಿದ್ದೀನಿ. ಇವಾಗ ಬೆಳಗ್ಗೆ ಅದು ತೋರಿಸ್ತಾ ಇದ್ದೀನಿ. ಈ ರೀತಿ ಮೇಲೆಲ್ಲ ಒಂದ್ಸರಿ ನೊರೆ ಬಂದಿರುತ್ತೆ. ಇದನ್ನು ಒಂದ್ಸರಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ಬೆಳಗ್ಗೆ ಆದಮೇಲೂ ಕೂಡ. ವಾಶ್ ಮಾಡಿ ಆದಮೇಲೆ ಇದರಲ್ಲಿ ಒಂದು ಸ್ವಲ್ಪ ಕೂಡ ನೀರು ಇಲ್ದಿರೋ ಥರ ನೀವು ಕ್ಲೀನಾಗಿ ಬಸ್ಕೋಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಸ್ವಲ್ಪ ನೀರಿದ್ರೂ ಕೂಡ ವಡೆ ಕ್ಲೀನಾಗಿ ಬರಲ್ಲ. ಒಂದು ಸ್ವಲ್ಪನೂ ನೀರು ಇಲ್ದಿರೋ ಥರ ಕ್ಲೀನಾಗಿ ಬಸ್ಕೊಂಡು ನಾನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಮೊದಲಿಗೆ ಉದ್ದಿನ ಬೇಳೆನ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಕಾರಣಕ್ಕೆ ನಾನು ಹೇಳಿದ್ದು ಸಪ್ರೇಟ್ ಸಪ್ರೇಟಾಗಿ ನೀವು ನೆನೆ ಇಟ್ಕೋಬೇಕಾಗತ್ತೆ ಅಂತ. ಯಾಕಂದರೆ ಉದ್ದಿನ ಬೇಳೆ ಪೂರ್ತಿ ಫೈನ್ ಪೇಸ್ಟ್ ಆಗಬೇಕು, ಅಲಸಂದಿ ಬೇಳೆ ಸ್ವಲ್ಪ ತೆರೆಯಾಗಿ ಆಗಬೇಕು. ಹಾಗಾಗ್ಬಿಟ್ಟು ಫಸ್ಟು ನಾವು ಫಸ್ಟ್ ಉದ್ದಿನ ಬೇಳೆನ ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟ್ ಥರ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಬೇಕಾದ್ರೆ ನೀವು ಎಕ್ಸ್ಟ್ರಾ ಏನು ನೀರು ಸೇರಿಸ್ಕೋಬೇಡಿ. ನಾವು ಓವರ್ ನೈಟ್ ಸೋಕ್ ಮಾಡಿದಾಗಲೇ ಅದರಲ್ಲಿರೋ ನೀರಿನ ಅಂಶ ಆಲ್ರೆಡಿ ಅದು ಹೀರ್ಕೊಂಡಿರುತ್ತೆ, ಅಷ್ಟರಲ್ಲೇ ಇದು ಕ್ಲೀನಾಗಿ ಆಗುತ್ತೆ. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿದರೆ ಇದು ಕೆಟ್ಟೋಗುತ್ತೆ. ನೀವು ಇದನ್ನ ಏನಾದರೂ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀರಾ ಅಂದರೆ ಅದು ಕ್ಲೀನಾಗಿ ಬೇಗ ಪೇಸ್ಟ್ ಹಾಕಲ್ಲ ನೀರು ಹಾಕಿಲ್ಲ ಅಂದರೆ. ಹಾಗಂತ ನೀರು ಸೇರಿಸ್ಕೋಬೇಡಿ. ಹಾಗೆ ಮಿಕ್ಸಿಯಲ್ಲಿ ನಾವು ಹಿಂದ್ಗಡೆ ಗ್ರೈಂಡ್ ಮಾಡ್ಕೋತೀವಲ್ವ, ಸ್ವಲ್ಪ ಸ್ವಲ್ಪ ಮಿಕ್ಸಿ ಮಾಡಿ ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಿರ್ತೀವಲ್ಲ, ಆ ರೀತಿಯಲ್ಲಿ ಮಾಡಿ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಅವಾಗ ನೀರು ಹಾಕ್ದೇನೂ ಕೂಡ ಅದು ಕ್ಲೀನಾಗಿ ಪೇಸ್ಟ್ ಆಗುತ್ತೆ. ಇದು ಪೂರ್ತಿ ಪೇಸ್ಟ್ ಆದಮೇಲೆ ನಾನು ಇದಕ್ಕೆ ಅಲಸಂದಿ ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅಳತೆನ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ನೋಡಿ. ಮುಕ್ಕಾಲು ಕೆ ಜಿ ಆಗುವಷ್ಟು ಅಲಸಂದಿ ಬೇಳೆಗೆ ನಾನು ನೂರು ಗ್ರಾಮ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಇದೇನಾದರೂ ನಿಮ್ಮ ಮನೆಯಲ್ಲಿ ಮೆಜರಿಂಗ್ ಕಪ್ ಇರಲಿಲ್ಲ ಅಂದರೆ, ನಾವು ಯೂಶ್ವಲಿ ನೀರು ಕುಡಿಯೋಕ್ಕೆ ಉಪಯೋಗಿಸ್ತೀವಲ್ಲ ಆ ಸೈಜಿನ ಕಪ್ಪಲ್ಲಿ ನೀವು ಮೂರು ಕಪ್ ಆಗುವಷ್ಟು ಅಲಸಂದಿ ಬೇಳೆ ಹಾಕ್ಕೊಂಡ್ರೆ, ನಾವು ಟೀ ಕುಡಿಯೋಕೆ ಉಪಯೋಗಿಸೋಂಥ ಕಪ್ಪಿಂದ ಒಂದು ಕಪ್ ಉದ್ದಿನ ಬೇಳೆ ಹಾಕ್ಕೊಂಡ್ರೆ ಅದು ಕರೆಕ್ಟ್ ಆಗುತ್ತೆ. ಇವಾಗ ಇದು ಕರೆಕ್ಟಾಗಿ ಗ್ರೈಂಡ್ ಆಗಿದೆ. ಇದು ಪೂರ್ತಿಯಾಗಿ ಪೇಸ್ಟ್ ಥರ ಆಗೋದು ಬೇಕಾಗಲ್ಲ, ಸ್ವಲ್ಪ ತೆರೆ ತೆರೆಯಾಗಿರ್ಬೇಕಾದ್ರೆ ನಾವು ಆಫ್ ಮಾಡಿಬಿಡೋಣ ಸಾಕು. ಇದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನಿವಾಗ ಸ್ವಲ್ಪ ಕೈಯಲ್ಲಿ ತಗೊಂಡು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಾ ಇದ್ದೀರಾ, ಪೂರ್ತಿ ಪೇಸ್ಟ್ ಥರ ಆಗಿಲ್ಲ, ಸ್ವಲ್ಪ ತೆರೆ ತೆರೆಯಾಗಿ ಹಾಗೇ ಇದೆ. ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಾವು ಇದಕ್ಕೆ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಏನೇನು ಐಟಮ್ ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ನೀರುಳ್ಳಿ ಹಾಗೂ ಕರಿಬೇವು ಮತ್ತು ಕೊತ್ತಂಬರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲವನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಗ್ರೈಂಡರಲ್ಲಿ ಹಾಕ್ಕೊಳ್ತಾ ಇಲ್ಲ. ಯಾಕೆಂದರೆ ನಾನು ಗ್ರೈಂಡರಲ್ಲಿ ಹಾಕ್ಕೊಂಡ್ರೆ ಇದು ಪೂರ್ತಿ ಪೇಸ್ಟ್ ಥರ ಬರಲ್ಲ, ಹಾಗಾಗ್ಬಿಟ್ಟು ನಾನು ಇದನ್ನು ಮಿಕ್ಸರಲ್ಲೇ ಹಾಕ್ಕೊಳ್ತೀನಿ. ಮೊದಲಿಗೆ ಯಾವ ಏನೇನನ್ನ ಮಿಕ್ಸಿ ಹಾಕ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ, ಅದೇ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನಾನು ಫಸ್ಟು ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅದರೊಟ್ಟಿಗೆ ಹಸಿಮೆಣಸಿನ್ಕಾಯಿನೂ ಕೂಡ ನಾನು ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ನಾವು ನೀರು ಹಾಕ್ಕೊಳ್ದೆ ಮೊದಲಿಗೆ ಹಾಗೆ ಮಿಕ್ಸಿ ಮಾಡ್ಕೊಳ್ಳೋಣ ಒಂದು ರೌಂಡು. ಇವಾಗ ಒಂದ್ಸರಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಈ ರೀತಿ ಆಗಿದೆ. ನಾನು ನೀರೇನು ಮಿಕ್ಸ್ ಮಾಡ್ಕೊಂಡಿಲ್ಲ ಇವಾಗ. ಇದಾದಮೇಲೆ ನಾನು ಇದರೊಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ನೀರುಳ್ಳಿನ ಹಾಕ್ತಾ ಇದ್ದೀನಿ. ನಾನು ಇದನ್ನು ಮಿಕ್ಸಿ ಮಾಡಬೇಕಾದ್ರೂ ಕೂಡ ನೀವು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಅದು ಮಿಕ್ಸಿ ಒಂದ್ಸರಿ ಸ್ಟ್ರಕ್ ಆಗ್ತಾ ಇರುತ್ತೆ, ತಿರುಗಲ್ಲ ಜಾಸ್ತಿ ಲೋಡ್ ಆದಾಗ. ಅದು ತಿರ್ಗೋಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಜಾಸ್ತಿ ಹಾಕೋದ್ರಿಂದ ಇವಾಗಲೇ ಹೇಳ್ತೀನಿ, ವಡೆ ಕೆಟ್ಟೋಗುತ್ತೆ. ನೀವು ನೋಡ್ತಾ ಇದ್ದೀರಾ, ನಾನು ಇವಾಗಲೂ ಕೂಡ ತುಂಬ ಏನು ಜಾಸ್ತಿ ನೀರು ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇನ್ನೊಂದ್ಸರಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಲಾಸ್ಟಲ್ಲಿ ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ಕೊಂಡ್ಬಿಟ್ಟು ನಾನು ಏನು ನೀರು ಹಾಕಲ್ಲ ಇವಾಗ, ಆಲ್ರೆಡಿ ನೀರಿದೆ ಅಲ್ವಾ, ನೀರಿನ ಅಂಶ ಇದೆ ಅದರಲ್ಲಿ, ಹಾಗೆ ಒಂದ್ಸರಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಫೈನಲಿ ಈ ರೀತಿ ಒಂದು ಪೇಸ್ಟ್ ರೆಡಿ ಆಗಿದೆ, ನೋಡ್ತಾ ಇದ್ದೀರಾ. ಇವಾಗ ಗ್ರೈಂಡ್ ಮಾಡ್ಕೊಂಡಿರೋಂತಹ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದರೊಟ್ಟಿಗೆ ನಾನು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಡಾ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡನ್ನ ಹಾಕಿದ ಮೇಲೆ ನಾವು ಒಂದ್ಸರಿ ಮೊದಲಿಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಉಪ್ಪಿನ ಅಂಶ ಎಲ್ಲ ಕಡೆನೂ ಕರೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ. ಉಪ್ಪು ಸೋಡಾನ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಮಸಾಲೆ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ದಿನನಿತ್ಯದ ಅಡುಗೆಗಳಲ್ಲಿ ನಾವು ಸಾಮಾನ್ಯವಾಗಿ ತೊಗರಿ ಬೇಳೆನ ಉಪಯೋಗಿಸ್ತೀವಿ, ಹಾಗೆ ಹೆಸರು ಕಾಳು, ಹೆಸರು ಬೇಳೆ, ಉದ್ದಿನ ಬೇಳೆ ಇವೆಲ್ಲವನ್ನೂ ಉಪಯೋಗಿಸಿರ್ತೀವಿ. ಬಟ್ ಅಲಸಂದಿ ಬೇಳೆನ ಸಹಜವಾಗಿ ಸ್ವಲ್ಪ ಉಪಯೋಗಿಸೋದು ಕಡಿಮೆ. ಹಾಗಾಗಿಬಿಟ್ಟು ಈ ರೀತಿಯಾದಂತಹ ಡಿಶ್ನ ನೀವು ಯಾವಾಗಾದರೂ ಟ್ರೈ ಮಾಡಬಹುದು. ಇದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದ್ರೊಟ್ಟಿಗೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ರೆಡಿ ಮಾಡ್ಕೊಂಡಿರೋಂತಹ ಹಿಟ್ಟಿನಲ್ಲಿ ಮಸಾಲೆ ಕ್ಲೀನಾಗಿ ಎಲ್ಲ ಕಡೆಯೂ ಬರೆಯೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಹಿಟ್ಟು ರೆಡಿಯಾಗಿದೆ. ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ಕೈಗೆ ಸ್ಟಿಕ್ ಆಗದೆ ಕರೆಕ್ಟಾಗಿ ಶೇಪಲ್ಲಿ ಬರಬೇಕು ಅಂದರೆ ಈ ರೀತಿಯಾಗಿ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ವಡೆನ ರೆಡಿ ಮಾಡ್ಕೊಳ್ತೀವಿ. ಅದನ್ನು ಹೇಗೆ ಮಾಡ್ಕೊಳ್ತೀವಿ ಅನ್ನೋದನ್ನು ನಾನು ಮುಂದೆ ಕ್ಲೀನಾಗಿ ಇನ್ನೊಂದು ಸರಿ ತೋರಿಸ್ತೀನಿ. ಇವಾಗ ಎಣ್ಣೆ ಕಾದಿದೆ. ನಾನು ಎಲ್ಲ ವಡೆಗಳನ್ನು ನಾನು ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ಯೂಶ್ವಲಿ ಈ ಶೇಪಲ್ಲಿ ಮಾಡಿದರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಪೂರ್ತಿಯಾಗಿ ಬೇಯೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಎರಡೂ ಕಡೆನೂ ಹೊಂಬಣ್ಣಕ್ಕೆ ತಿರುಗೋವರೆಗೂ ಕ್ಲೀನಾಗಿ ಕರ್ಕೊಳ್ಳಿ. ಇವಾಗ ಎಲ್ಲವೂ ಕರೆಕ್ಟಾಗಿ ಕರಿದಿದೆ, ಎಲ್ಲವೂ ಒಂದೇ ಕಲರ್ಗೆ ಕೂಡ ಬಂದಿದೆ, ನೀವು ನೋಡ್ತಾ ಇದ್ದೀರಾ. ಇಷ್ಟಾದಮೇಲೆ ನೀವು ಇದನ್ನು ತಕ್ಕೋಬಹುದು. ನಾನಿಲ್ಲಿ ಒಂದು ಮೂವತ್ತು ಸೆಕೆಂಡ್ ಹೀಗೆ ಹಿಡ್ಕೊಳ್ತಾ ಇದ್ದೀನಿ, ಅದರಲ್ಲಿರೋ ಎಕ್ಸ್ಟ್ರಾ ಎಣ್ಣೆ ಅಂಶ ಎಲ್ಲ ಇಳ್ಕೊಳ್ಳಿ ಅಂತ. ಅದಾದಮೇಲೆ ನಾನು ಎಲ್ಲವನ್ನು ತೆಗೆದ್ಬಿಟ್ಟು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಕರೆಕ್ಟ್ ಶೇಪಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಮೊದಲಿಗೆ ಕೈಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ಕೈ ಮೇಲೆ ಹಾಕ್ಕೊಂಬಿಟ್ಟು ಮಧ್ಯೆ ಒಂದು ತೂತನ್ನು ಮಾಡಿಬಿಟ್ಟು ಅದನ್ನ ಇನ್ನೊಂದು ಕೈಗೆ ಟ್ರಾನ್ಸ್ಫರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಸಾರಿ ನೀರನ್ನು ಕೈಗೆ ಹಚ್ಕೊಂಡಾದಮೇಲೆ ಅದನ್ನು ಒಂದು ಎರಡು ಮೂರು ವಡೆ ಬರೋವರೆಗೂ ಹಾಗೆ ಹಾಕ್ಕೋಬಹುದು, ಪದೇ ಪದೇ ನೀರು ಹಾಕ್ಕೊಳೋದು ಬೇಕಾಗಲ್ಲ. ನಿಮ್ಗೆ ಯಾವಾಗದು ಕೈಯಲ್ಲಿ ಸ್ಟಿಕ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಮತ್ತೊಂದು ಸರಿ ಅನ್ಸುತ್ತಲ್ಲ, ಆವಾಗ ಇನ್ನೊಂದು ಸ್ವಲ್ಪ ನೀರು ಹಚ್ಕೊಳ್ಳಿ. ಹಿಟ್ಟು ಕರೆಕ್ಟಾಗಿ ಬಂದಿದ್ದೆ ಅಂದರೆ ನೀವು ಈ ರೀತಿ ಏನು ಕೈಯಲ್ಲಿ ಹಾಕ್ಕೊಂಡು ಎಡಗೈಯಿಂದ ಬಲಗೈಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಅದು ಕೈಗೆ ಅಂಟ್ಕೊಳಲ್ಲ, ಕ್ಲೀನಾಗಿ ಬರುತ್ತೆ. ನೀವು ಹಿಟ್ಟು ರೆಡಿ ಮಾಡ್ಕೊಳ್ಬೇಕಾದ್ರೆ ಏನಾರ ಮಿಸ್ಟೇಕ್ ಆಗಿದೆ ಅಂದರೆ ಈ ರೀತಿ ಒಂದು ಕರೆಕ್ಟಾಗಿ ಶೇಪಲ್ಲಿ ಬರಲ್ಲ ಹಾಗೂ ಕೈಗೆ ಸ್ವಲ್ಪ ಜಾಸ್ತಿ ಅಂಟ್ಕೊಳ್ಳುತ್ತೆ. ಇದೆಲ್ಲವೂ ಹೊಂಬಣ್ಣಕ್ಕೆ ತಿರುಗೋವರೆಗೂ ನಾನು ಕ್ಲೀನಾಗಿ ಇದನ್ನು ಕರ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ತಪ್ಪದೇ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಇವಾಗ ವಡೆ ಎಲ್ಲ ಕರೆಕ್ಟಾಗಿ ಬೆಂದಿದೆ, ಕ್ಲೀನಾಗಿ ಕರೆದಿದೆ. ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ತಿಂಡಿಗೂ ರೆಡಿ ಮಾಡ್ಕೋಬಹುದು, ಇಲ್ಲಾಂದರೆ ಸಂಜೆ ಸ್ನ್ಯಾಕ್ಸಿಗೂ ಮಾಡ್ಕೋಬಹುದು. ಇದು ಆರಿದ ಮೇಲೂ ಕೂಡ ಏನು ಟೇಸ್ಟ್ಗೆ ಹೋಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಕೂಡ ಇದನ್ನು ಪ್ಯಾಕ್ ಮಾಡಿ ಕಳಿಸ್ಬಹುದು.
ನಾನೆಲ್ಲವನ್ನೂ ವಡೆ ಮಾಡೋದು ಇವಾಗ ಕಂಪ್ಲೀಟ್ ಆಗಿದೆ. ನೀವು ಅಲಸಂದಿ ವಡೆನ ಕಾಯಿ ಚಟ್ನಿ ಹಾಗೆ ಹಸಿಮೆಣಸಿನ್ಕಾಯಿ ಚಟ್ನಿ ಒಟ್ಟಿಗೆ ತಿನ್ಬೋದು. ಇವೆರಡು ಚಟ್ನಿಗಳು ಕೂಡ ಇದರೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅನಿಸುತ್ತೆ. ನಾನು ಪಡ್ಡಿನ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದರಲ್ಲಿ ಕಾಯಿ ಚಟ್ನಿ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ತೋರಿಸಿದ್ದೀನಿ. ಬೇಕು ಅಂದರೆ ಅದನ್ನು ಕೂಡ ಚೆಕ್ ಮಾಡಬಹುದು. ಅದರೊಟ್ಟಿಗೆ ನಾನು ಹಸಿಮೆಣಸಿನ್ಕಾಯಿ ಚಟ್ನಿ ಹಾಗೂ ಹಣ್ಣು ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಅದನ್ನು ಕೂಡ ಚೆಕ್ ಮಾಡಬಹುದು. ಹಸಿಮೆಣಸಿನ್ಕಾಯಿ ಚಟ್ನಿ ಒಟ್ಟಿಗೆ ನಾನು ಸ್ವಲ್ಪ ಮೊಸರು ಬೆರೆಸ್ತಾ ಇದ್ದೀನಿ. ಇದನ್ನು ಕೂಡ ಮನೆಯಲ್ಲೇ ಮಾಡಿರುವಂತಹ ಮೊಸರು. ಮನೆಯಲ್ಲಿಯೇ ಹಾಲಿಗೆ ಹೆಪ್ಪಾಕ್ಬಿಟ್ಟು ಯಾವ ರೀತಿ ಮೊಸರು ಮಾಡೋದು ಅನ್ನೋದನ್ನು ಕೂಡ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಬಹುದು. ನಾನಿಲ್ಲಿ ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ. ಹೊರಗಡೆ ಎಲ್ಲ ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಗೋಲ್ಡನ್ ಕಲರಿಗೆ ಟರ್ನ್ ಆಗಿದೆ, ಒಳಗಡೆ ಎಲ್ಲ ತುಂಬ ಕ್ಲೀನಾಗಿ ಬೆಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ.